ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಹಿಳಾ ಸರ್ಕಾರಿ ಕಾಲೇಜಿನ ವಾರ್ಷಿಕೋತ್ಸವ ಯಶಸ್ವಿ. ಉನ್ನತ ಅಂಕ ಪಡೆಯುವ 3 ವಿದ್ಯಾರ್ಥಿನಿಯರಿಗೆ ತಲಾ 1 ಲಕ್ಷ ಪ್ರೋತ್ಸಾಹ ಧನ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಗಣಿಗ ಘೋಷಣೆ. ಪಾಂಡವಪುರದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯ, ಪುಟ್ಟಣ್ಣಯ್ಯ ಫೌಂಡೇಶನ್ ಸಹಕಾರ, ವಿನೂತನ ಯೋಜನೆ ಆರಂಭಕ್ಕೆ ಸಿದ್ಧತೆ. ಮಂಡ್ಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿ. ರಕ್ತದಾನ ಪವಿತ್ರ ದಾನ ಎಂದ ಕೆಟಿ ಹನುಮಂತು, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಆಯೋಜನೆ. ಜಿಲ್ಲಾ ನಿರ್ಮಿತಿ ಕೇಂದ್ರದಲ್ಲಿ ವ್ಯಾಪಕ ಭ್ರಷ್ಟಾಚಾರ, ವ್ಯವಸ್ಥಾಪಕರ ಹುದ್ದೆ ಕಾನೂನು ಬಾಹಿರ, ಅಧಿಕಾರಿ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯ. ಸರ್ಕಾರಿ ಮಹಿಳಾ ಕಾಲೇಜು ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಉತ್ತಮ ಅಂಕ ಪಡೆಯುವ 3 ವಿದ್ಯಾರ್ಥಿನಿಯರಿಗೆ ನನ್ನ ಸಂಬಳದಿಂದ ತಲಾ 1 ಲಕ್ಷದಂತೆ 3 ಲಕ್ಷ ಪ್ರೋತ್ಸಾಹಧನ ನೀಡುತ್ತೇನೆ, ಜೊತೆಗೆ ಹಾಸ್ಟೆಲ್ ನಿರ್ವಹಣೆಗೆ 1 ಲಕ್ಷ ನೀಡುವುದಾಗಿ ಮಂಡ್ಯ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು.
ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ನಡೆದ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ರವಿಕುಮಾರ್ ಅವರು, ಪದವಿ ವಿದ್ಯಾರ್ಥಿಗಳು ಶೈಕ್ಷಣಿಕ ವರ್ಷದ ಅಂತಿಮ ಘಟ್ಟದಲ್ಲಿದ್ದೀರಿ, ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ಕಾಲೇಜಿಗೆ ಒಳ್ಳೆಯ ಹೆಸರು ತನ್ನಿ ಅಂತ ಹೇಳಿದರು. ರಂಗಕರ್ಮಿ ಹಾಗೂ ಚಿತ್ರನಟ ಮಂಡ್ಯ ರಮೇಶ್ ಮಾತನಾಡಿ, ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಪೂಜ್ಯ ಸ್ಥಾನವಿದೆ. 9 ತಿಂಗಳ ಕಾಲ ಬಾಹ್ಯಾಕಾಶದೊಂದಿಗೆ ಹೋರಾಡಿದ ಸುನೀತಾ ವಿಲಿಯಮ್ಸ್ ಭಾರತದ ಗೌರವವನ್ನು ಕಾಪಾಡಿದರು ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಚಲನಚಿತ್ರ ನಟಿ ಹಾಗೂ ನಿರ್ಮಾಪಕಿ ಶರ್ಮಿಳಾ ಮಾಂಡ್ರೆ ಮಾತನಾಡಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಶಿವಚಿತ್ತಪ್ಪ ಹಾಗೂ ಮಹಿಳಾ ಸರ್ಕಾರಿ ಕಾಲೇಜು ಪ್ರಾಂಶುಪಾಲರಾದ ಗುರುರಾಜ್, ಸಾಂಸ್ಕೃತಿಕ ವೇದಿಕೆಯ ಡಾಕ್ಟರ್ ನಿಂಗರಾಜು, ಮಂಗಳಮ್ಮ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು. ನಂತರ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದ್ದ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿನಿಯರಿಗೆ ಗಣ್ಯರು ಬಹುಮಾನ ವಿತರಿಸಿದರು.
ಪುಟ್ಟಣ್ಣಯ್ಯ ಫೌಂಡೇಶನ್ ಸಹಕಾರದೊಂದಿಗೆ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಎಡ್ಟೆಕ್ ಕಂಪನಿ ಯಾದ ಲರ್ನಿಂಗ್ ಮ್ಯಾಟರ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಪಾಂಡವಪುರ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯವನ್ನು ಆರಂಭಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದೆ.
ಪುಟ್ಟಣ್ಣಯ್ಯ ಫೌಂಡೇಶನ್ ಸಹಯೋಗದೊಂದಿಗೆ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಎಡ್ಟೆಕ್ ಕಂಪನಿಯಾದ ಲರ್ನಿಂಗ್ ಮ್ಯಾಟರ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯವನ್ನು ಪ್ರಾರಂಭಿಸಲು ಸಿದ್ಧತೆ ನಡೆಸಿದೆ. ಪ್ರಾರಂಭಿಕ ಹಂತದಲ್ಲಿ ಮೇ 5ರಂದು ಪಾಂಡವಪುರ ಪಟ್ಟಣದ ಫ್ರೆಂಚ್ ರಾಕ್ ಶತಮಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆ ಹಾಗೂ ಸೀತಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯದ ಉದ್ಘಾಟನೆ ನೆರವೇರಿಸಲು ಸಿದ್ಧತೆ ನಡೆಸಲಾಗಿದೆ. ಈ ಕಾರ್ಯಕ್ರಮದಿಂದಾಗಿ ಗ್ರಾಮೀಣ ಭಾಗದಲ್ಲಿ ಇಂಗ್ಲಿಷ್ ಭಾಷಾ ಶಿಕ್ಷಣದ ಕಲಿಕೆಯು ಮಹತ್ವದ ಹೆಜ್ಜೆಯನ್ನು ಇಡುವಂತಾಗಿದೆ. ಕಲಿಕಾ ಕೇಂದ್ರಗಳನ್ನು ಇಂಗ್ಲಿಷ್ ಭಾಷೆಯ ಕಲಿಕಾ ದೃಷ್ಟಿಯಿಂದ ಅತ್ಯಂತ ಪರಿಣಾಮಕಾರಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ಧ್ವನಿ ಸಂಗ್ರಹಣೆಯ ಮೂಲಕ A1 ಚಾಲಿತ ವರ್ಚುವಲ್ ಇಂಗ್ಲಿಷ್ ಶಿಕ್ಷಕ ಇಂಟರ್ನೆಟ್ ಸಂಪರ್ಕವನ್ನು ಬಳಸಿಕೊಂಡು ಅರ್ಥಪೂರ್ಣವಾದ ಸಂವಾದಾತ್ಮಕ ರೀತಿಯಲ್ಲಿ ಬೋಧಿಸುವ ಮೂಲಕ ಕಲಿಕಾ ಮಕ್ಕಳಲ್ಲಿ ಇಂಗ್ಲಿಷ್ ಭಾಷೆಯನ್ನು ಶ್ರೀಮಂತಗೊಳಿಸಲಾಗುತ್ತಿದೆ. ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ, ಶೈಕ್ಷಣಿಕ ಸಮಾನತೆ ಮತ್ತು ಜ್ಞಾನದ ಮೂಲಕ ಸಬಲೀಕರಣಕ್ಕಾಗಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಪುಟ್ಟಣ್ಣಯ್ಯ ಫೌಂಡೇಶನ್ ಕಾರ್ಯದರ್ಶಿ ಹಾಗೂ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಗ್ರಾಮೀಣಾಭಿವೃದ್ಧಿಗಳಲ್ಲಿ ಶಿಕ್ಷಣ ಬಹುದೊಡ್ಡ ಪಾತ್ರ ವಹಿಸುತ್ತದೆ ಅಂತ ನನ್ನ ತಂದೆ ಆಳವಾಗಿ ನಂಬಿದರು. ಅವರ ಈ ನಂಬಿಕೆಯೇ ಇಂದು ಈ ಕೆಲಸ ಮಾಡಲು ನಮಗೆ ಪ್ರೇರಣೆಯಾಗಿದೆ ಅಂತ ಹೇಳಿದರು.
ಸರ್ಕಾರದಿಂದ ಏನು ಕಾರ್ಯಕ್ರಮಗಳು ಮಾಡಿಸ್ಬೇಕು, ಅದನ್ನ ಅನುದಾನ ಇದ್ದಾಗ ಏನೇನು ಮಾಡ್ಬೇಕು ಮಾಡೋಕ್ಕಾಗತ್ತೆ. ಅದು ಬಿಟ್ಟು ಬೇರೆ ಏನು ಮಾಡ್ಬೋದು ನಮ್ಮ ಅನ್ನೋದಕ್ಕೆ ಈ ಸಂಸ್ಥೆಗಳೆಲ್ಲರೂ ಬಂದು ನಮ್ಮ ಸಂಸ್ಥೆಯವ್ರ ಜೊತೆ ಸೇರ್ಕೊಂಡು ಆ ಕೆಲಸನ ಮಾಡ್ತಾರೆ. ಮತ್ತು ಅವೇರ್ನೆಸ್ಸು ಪ್ರೋಗ್ರಾಮ್ಗಳನ್ನು ಪ್ರತಿ ಪಂಚಾಯತಿ ಮಟ್ಟದಲ್ಲೂ ಮಾಡ್ತಾ ಇದೀವಿ. ಇನ್ನೊಂದು ನಮ್ಮ ಈ ಟೌನಲ್ಲಿರೋದ್ರಿಂದ ಟೌನ್ ಪಂಚಾಯತಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ, ಟೌನ್ ಮುನ್ಸಿಪಾಲಿಟಿ ಮಾಸ್ಟರ್ ಪ್ಲ್ಯಾನು. ಅವರು ಜನಗಣ ಅಂತ ಒಂದು ಸಂಸ್ಥೆ ಇದೆ, ಸೊ ಅವರುಗಳು ಕೆಲಸ ಮಾಡ್ತಿದ್ದಾರೆ. ಮೇಲ್ಕೋಟೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಿದ್ದಾರೆ. BMS engineering college ಅವರು ಇಲ್ಲೇ ವಾಡ ಇದ್ದು ಪ್ಲ್ಯಾನ್ ಮಾಡಿದ್ದಾರೆ. ಈ ಥರದ್ದು ಹಲವಾರು ಈ ಕೆಲಸಗಳನ್ನ ಚಾಲನೆ ಕೊಟ್ಟಿದ್ವಿ. ಇನಿಷಿಯಲಿ ನಮ್ಗೆ ಸಮಸ್ಯೆಗಳೇನು ಅಂತ ಅರ್ಥ ಆಗೋಕ್ಕೆ ಸುಮಾರು ಟೈಮ್ ಹಿಡಿತು.
ಸಿಇಒ ರಾಮಮೂರ್ತಿ ಮಾತನಾಡಿ, ಪ್ರತಿ ಮಗುವಿಗೆ ಉತ್ತಮ ಶಿಕ್ಷಣ ಲಭ್ಯವಾಗುವಂತೆ ಮಾಡುವುದು ನಮ್ಮ ಗುರಿಯಾಗಿದೆ ಮತ್ತು ತಾರಾ ಎಲ್ಲ ಮಕ್ಕಳಿಗೆ ಅವರು ಎಲ್ಲಿಂದ ಬಂದರೂ ಇಂಗ್ಲಿಷ್ನಲ್ಲಿ ಮಾತನಾಡಲು ಆತ್ಮವಿಶ್ವಾಸವನ್ನು ನೀಡುವ ಮೂಲಕ ಸಹಾಯ ಮಾಡುತ್ತದೆ ಅಂತ ಹೇಳಿದರು.
ಫೌಂಡೇಶನ್ಗಳನ್ನು ಸ್ಥಾಪನೆ ಮಾಡಿ ಹಣವನ್ನು ಗಳಿಸುವಂಥ ಈ ಒಂದು ಕಾಲದಲ್ಲಿ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯ ಮಕ್ಕಳು ಪ್ರತಿಭಾವಂತರಾಗಲಿ, ಇಂಗ್ಲೀಷನ್ನ ಕಲೀಲಿ ಅಂತ ಒಂದು ದೊಡ್ಡ ಮನೋಭಿಲಾಷೆಯನ್ನು ಹೊಂದಿರತಕ್ಕಂಥ ಪುಟ್ಟಣ್ಣಯ್ಯ ಫೌಂಡೇಶನ್ಗೆ ಮೊದಲು ಎಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ಫೌಂಡೇಶನ್ ಅಧ್ಯಕ್ಷರಾದ PV Sundaramma, Sunita Puttannaiah, tahsildar Santosh, taluk ರೈತ ಸಂಘದ ಅಧ್ಯಕ್ಷರಾದ ವಿಜಯಕುಮಾರ್ ಸೇರಿದಂತೆ ಅನೇಕರಿದ್ದರು. ಕಾರ್ಯಕ್ರಮದಲ್ಲಿ ಬಿಇಒ ರವಿಕುಮಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಪ್ರಕಾಶ್, ಮುರಳೀಧರ್, ಪ್ರಭಾರ ಮುಖ್ಯ ಶಿಕ್ಷಕ ಮಂಜುನಾಥ್ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಜರಿದ್ದರು.
ಕೇಂದ್ರ ಸರ್ಕಾರ ಪಾಕಿಸ್ತಾನಿ ಪ್ರಜೆಗಳನ್ನ ದೇಶದಿಂದ ಹೊರಹೋಗಲು ದೇಶದ ರಾಜ್ಯ ಸರ್ಕಾರಗಳು ಗಡೀಪಾರು ಮಾಡುವಂತೆ ಆದೇಶಿಸಿದ್ದು, ರಾಜ್ಯದ ಕಾಂಗ್ರೆಸ್ ಸರ್ಕಾರವು ರಾಜ್ಯದಲ್ಲಿ ಪಾಕಿಸ್ತಾನಿ ಪ್ರಜೆಗಳನ್ನ ಪತ್ತೆ ಹಚ್ಚಿ ಪಾಕಿಸ್ತಾನಕ್ಕೆ ಮರಳಲು ಕ್ರಮ ವಹಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್ ಆಗ್ರಹಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಇಂದ್ರೇಶ್ ಅವರು, ದೇಶ ತಲೆತಗ್ಗಿಸುವ ರೀತಿ ಪಹಲ್ಗಾಮ್ ಹತ್ಯಾಕಾಂಡ ನಡೆದ ಹಿನ್ನೆಲೆಯಲ್ಲಿ ಪಾಕಿಸ್ತಾನಿ ಪ್ರಜೆಗಳ ವೀಸಾ ರದ್ದು ಮಾಡಿದೆ ಎಂದರು. ದೇಶದ ಬಿಜೆಪಿ ಸರ್ಕಾರ ಇರುವ ಎಲ್ಲ ರಾಜ್ಯಗಳಲ್ಲಿ ಪಾಕಿಸ್ತಾನಿ ಪ್ರಜೆಗಳನ್ನು ದೇಶದಿಂದ ಹಿಂದಿರುಗಿಸಲು ಕ್ರಮ ವಹಿಸಿದ್ದು, ರಾಜ್ಯದಲ್ಲಿ ಮಾತ್ರ ಈ ಕೆಲಸ ಆಗುತ್ತಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ದು, ವೋಟ್ ಬ್ಯಾಂಕ್ಗಾಗಿ ಅಲ್ಪಸಂಖ್ಯಾತರ ಓಲೈಕೆಯಿಂದಾಗಿ ಅವರ ಮೇಲಿನ ಪ್ರಕರಣಗಳ ಖುಲಾಸೆ ಮಾಡಿ ಬಿಡುಗಡೆ ಮಾಡಿದ್ದರಿಂದಾಗಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹಾಳಾಗಿದೆ ಅಂತ ಆರೋಪಿಸಿದರು. ಕೇಂದ್ರ ಸರ್ಕಾರ PFI ಸಂಘಟನೆಯನ್ನು ನಿಷೇಧ ಮಾಡಿದ್ದು, PFI ಸಂಘಟನೆಯ ಕಾರ್ಯಕರ್ತರು ಎಲ್ಲಿದ್ದಾರೆ, ಯಾವ ಸಂಘಟನೆಯಲ್ಲಿದ್ದಾರೆ, ಯಾವ ಕೃತ್ಯ ಎಸಗುತ್ತಿದ್ದಾರೆ, ಇದರ ಬಗ್ಗೆ ಕ್ರಮ ವಹಿಸಲು ರಾಜ್ಯ ಸರ್ಕಾರ ಸೂಚನೆ ನೀಡಬೇಕು ಅಂತ ಒತ್ತಾಯಿಸಿದರು. ಅಂತೆಯೇ ದೇಶದಿಂದ ಪಾಕಿಸ್ತಾನಿ ಪ್ರಜೆಗಳನ್ನು ಹಿಂದಿರುಗಿಸುವಂತೆ ಕ್ರಮ ವಹಿಸಲು ಬುಧವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದರ ಜೊತೆಗೆ ಸಿದ್ದರಾಮಯ್ಯ ಅವರನ್ನು ಆಗ್ರಹಿಸಲಾಗುವುದು ಅಂತ ತಿಳಿಸಿದರು.
ಕೇಂದ್ರ ಸರ್ಕಾರ ಕಳೆದ ವಾರ ಯಾರ್ಯಾರು ಭಾರತ ದೇಶದೊಳಗಡೆ ಪಾಕಿಸ್ತಾನಿ ಪ್ರಜೆಗಳಿದಾರೋ ಅಷ್ಟು ಪಾಕಿಸ್ತಾನಿ ಪ್ರಜೆಗಳನ್ನ ನಮ್ಮ ದೇಶ ಬಿಟ್ಟು ಅವರ ದೇಶಕ್ಕೆ ಗಡೀಪಾರು ಮಾಡುವಂತೆ ಏನು ಆದೇಶ ಮಾಡಿದರು, ಆ ವಿಷಯವಾಗಿ ಇವತ್ತು ಮಾತನಾಡೋದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಕುಳಿತಿದ್ದೇನೆ. ಬಂಧುಗಳೇ, ಏನು ಇಡೀ ದೇಶವೇ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೆದಂಥ ಒಂದು ಪಹಲ್ಗಾಮ್ ಏನು ಒಂದು ಹತ್ಯಾಕಾಂಡ ಹಗರಣ ಇದೆಯೋ, ಆ ಹಗರಣದ ಮುಂದುವರೆದ ಭಾಗವಾಗಿ ನಮ್ಮ ಕೇಂದ್ರ ಸರ್ಕಾರ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ವೀಸಾವನ್ನು ರದ್ದು ಮಾಡಿ ಅವರೆಲ್ಲರನ್ನೂ ಕೂಡ ಅವ್ರ ದೇಶಕ್ಕೆ ಕಳಿಸ್ಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿತ್ತು. ಆದರೆ ಎಲ್ಲಿ ನಮ್ಮ BJP ಸರ್ಕಾರ ಇದೆಯೋ ಅಲ್ಲೆಲ್ಲವೂ ಕೂಡ ಇಡೀ ದೇಶಾದ್ಯಂತ ಅತ್ಯಂತ ತ್ವರಿತಗತಿನಲ್ಲಿ ಆದೇಶ ಬಂದ ಮರುದಿನವೇ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ಅವರವ್ರ ದೇಶಕ್ಕೆ ಕಳಿಸೋಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈವರೆಗೂ ಕೂಡ ಯಾರೊಬ್ಬರು ಹೊರಗಡೆ ಹೋಗಿರೋಂಥದ್ದು ಅಥವಾ ಅವ್ರನ್ನ ಗುರುತಿಸಿ ಅವ್ರನ್ನ ಕಳಿಸೋಂಥ ಪ್ರಯತ್ನ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಆಗ್ತಾ ಇಲ್ಲ. ಆ ದೃಷ್ಟಿನಲ್ಲಿ ಏನು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಮಗೂ ಗೊತ್ತು, ಒಂಥರ ಇಡೀ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು, ಭ್ರಷ್ಟಾಚಾರ ತಾಂಡವಾಡ್ತಿರೋದು, ಅದ್ರ ಜೊತೆಗೆ ಇವರು ಒಂದು ಅಲ್ಪಸಂಖ್ಯಾತರ ಪರವಾಗಿ ಅವರು ಓಲೈಕೆ ಮಾಡೋದಕ್ಕೋಸ್ಕರ ಕಳೆದ ಸರ್ಕಾರದಲ್ಲೂ ಅವರು ಕೇಸ್ಗಳನ್ನ ಹಿಂಪಡೆದಂಥ ರೀತಿ ಇರ್ಬೋದು. ಯಾರ್ಯಾರು ಅಪರಾಧಿಗಳು ಜೈಲಿನಲ್ಲಿರ್ಬೇಕಿತ್ತು ಅವರೆಲ್ಲರನ್ನೂ ಕೂಡ ಇವತ್ತು ಬೀದಿನಲ್ಲಿ ಬಿಟ್ಟು ಈ ಒಂದು ಕೃತ್ಯಗಳಾಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ಮೇಲಾಗಲಿ ಅಥವಾ ಒಂದು ಭಯನೇ ಇಲ್ಲದೆ ಇರೋಂಥ ರೀತಿಯಲ್ಲಿ ಇವತ್ತು ಕೆಲವು ಕಾರ್ಯಕರ್ತರುಗಳು ನಡ್ಕೊತಾ ಇದ್ದಾರೆ. ಆ ದೃಷ್ಟಿನಲ್ಲಿ ಇವತ್ತು ನಾವು ನಾಳೆ ಬೆಳಿಗ್ಗೆ 11 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಯವ್ರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾರಾದರೂ ಆ ಥರ ಪಾಕಿಸ್ತಾನಿ ಪ್ರಜೆಗಳಿದ್ದರೆ ಅವರೆಲ್ಲರನ್ನೂ ಕೂಡ ಅತ್ಯಂತ ಶೀಘ್ರದಲ್ಲಿ ಅವ್ರ ದೇಶಕ್ಕೆ ಕಳಿಸೋವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ.
ಗೋಷ್ಠಿಯಲ್ಲಿ ವಿವೇಕ್, ಸಿಟಿ ಮಂಜುನಾಥ್, ನಾಗಾನಂದ್, ಚಂದ್ರು ಉಪಸ್ಥಿತರಿದ್ದರು.
ಮಂಡ್ಯ ನಗರದ ವಿಸಿ ಫಾರ್ಮ್ ವೃತ್ತದ ಬಳಿ ಇರುವ ಕೃಷ್ಣವೇಣಿ ಟ್ರ್ಯಾಕ್ಟರ್ ಶೋರೂಮ್ ಬಳಿ ಅಂತಾರಾಷ್ಟ್ರೀಯ ಅಲಯನ್ ಸಂಸ್ಥೆ ಹಾಗೂ ಸಕ್ಕರೆನಾಡು ಅಲಯನ್ ಸಂಸ್ಥೆ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯ ನಗರದ ವಿಶಿ ಫಾರಂ ವೃತ್ತ ಸಮೀಪ ಇರುವ John Deere Krishnaveni tractor showroom ಬಳಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ, ಕೃಷಿಕ ಅಲಯನ್ಸ್ ಸಂಸ್ಥೆ, ಸಕ್ಕರನಾಡು ಅಲಯನ್ಸ್ ಸಂಸ್ಥೆ ಆಯೋಜಿಸಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಕಾರ್ಯಕ್ರಮಕ್ಕೆ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ KT ಹನುಮಂತರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರಕ್ತದಾನ ಪವಿತ್ರ ದಾನವಾಗಿದ್ದು ಮತ್ತೊಬ್ಬರ ಪ್ರಾಣ ಉಳಿಸುವ ಮಹತ್ ಕಾರ್ಯವಾಗಿದೆ ಅಂತ ಹೇಳಿದರು. ರಕ್ತದಾನ ಮಾಡುವುದರಿಂದ ಯಾವುದೇ ಅಡ್ಡ ಪರಿಣಾಮ ಆಗುವುದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ರಕ್ತದಾನ ಮಾಡುವ ಮೂಲಕ ಇತರರ ಪ್ರಾಣ ಉಳಿಸುವ ಮಾನವೀಯ ಕೆಲಸ ಮಾಡಬೇಕು ಅಂತ ಹನುಮಂತು ಅಭಿಪ್ರಾಯಪಟ್ಟರು.
ರಕ್ತದಾನಕ್ಕಿಂತ ಮಿಗಿಲಾದ ಸೇವೆ ಇನ್ನೊಂದಿಲ್ಲ ಅಂತೇಳಿ ನಾವಾದರೂ ಹೇಳ್ಬೋದು. ಯಾಕೆಂತಂದರೆ ಒಬ್ಬ ಮನುಷ್ಯ ಒಂದು ಬಾರಿ ರಕ್ತದಾನ ಮಾಡಿದ್ರೆ ಸುಮಾರು 3ರಿಂದ 4 ಜನರ ಪ್ರಾಣವನ್ನು ಉಳಿಸ್ಬೋದು. ಮತ್ತು ಏನಕ್ಕಪ್ಪ ನಾವು ರಕ್ತದಾನ ಮಾಡಬೇಕು ಅಂತಂದರೆ ರಕ್ತಕ್ಕೆ ಪರ್ಯಾಯವಾದಂಥ ವಸ್ತು ಇಲ್ಲ. ಮತ್ತು 18 ವರ್ಷದಿಂದ 60 ವರ್ಷದವರೆಗೂ ಕೂಡ ನಿರಂತರವಾಗಿ ಗಂಡಸರು ಪ್ರತಿ 3 ತಿಂಗಳಿಗೊಮ್ಮೆ, ಮಹಿಳೆಯರು ಪ್ರತಿ 4 ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡ್ಬೋದು. ಮತ್ತು ಭಾಳ ಮುಖ್ಯವಾಗಿ ಒಬ್ಬ ಮನುಷ್ಯ ತನ್ನ 18ನೇ ವರ್ಷದಿಂದ 60ನೇ ವರ್ಷದವರೆಗೆ ತನ್ನ ಜೀವಿತಾವಧಿಯಲ್ಲಿ ನಿರಂತರವಾಗಿ ರಕ್ತದಾನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅವನ ಜೀವಿತ ಅವಧಿಯಲ್ಲಿ ಸುಮಾರು 500ರಿಂದ 600 ಜನರ ಪ್ರಾಣವನ್ನು ಉಳಿಸ್ಬೋದು. ಅಂದರೆ ಒಬ್ಬ ಮನುಷ್ಯನಿಗೆ ಇದಕ್ಕಿಂತಲೂ ಕೂಡ ಏನಾದರೂ ಸಮಾಜ ಸೇವೆ ಬೇಕಾ ಅಲ್ವಾ? ಯಾಕೆಂತಂದರೆ 600 ಜನರ ಪ್ರಾಣವನ್ನು ಉಳಿಸುವಂಥ, ಜೀವವನ್ನು ಕೊಡುವಂಥ ಒಂದು ಕೆಲಸ ಮಾಡ್ತಾನಲ್ಲ, ನಿಜವಾಗ್ಲೂ ಕೂಡ ಇದು ಭಾಳ ಮಾನವೀಯ ಸೇವೆ ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ.
ಕಾರ್ಯಕ್ರಮದಲ್ಲಿ ಕೃಷಿಕ ಅಲಯನ್ಸ್ ಸಂಸ್ಥೆ ನಿರ್ದೇಶಕರಾದ ವನ್ನೇಗೌಡ, ಪುಟ್ಟಸ್ವಾಮಿ, ಅಲಯನ್ಸ್ ಸಂಸ್ಥೆ 1ನೇ ಉಪರಾಜ್ಯಪಾಲರಾದ ಶಶಿಧರ್ ಈಚಗೆರೆ, ರಕ್ತದಾನ ಅಲಯನ್ಸ್ ಅಧ್ಯಕ್ಷರಾದ ಶಿವಕುಮಾರ್, KJ Jogigowda, ಹರ್ಷ, ಸೌಭಾಗ್ಯಮ್ಮ ಸೇರಿದಂತೆ ಅನೇಕರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ವತಿಯಿಂದ ಅಂಗವಿಕಲರಿಗೆ ಕನಿಷ್ಠ 10,000 ರುಗಳ ಪೆನ್ಷನ್ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮೇ 21ರಂದು ಬೆಂಗಳೂರಿನಲ್ಲಿ ಬೃಹತ್ ಹೋರಾಟ ರೂಪಿಸಿದ್ದು, ಈ ಸಂಬಂಧ ಮಂಡ್ಯದಲ್ಲಿ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು.
ಅಂಗವಿಕಲರಿಗೆ ಕನಿಷ್ಠ 10,000 ರೂಪಾಯಿಗಳ ಪೆನ್ಷನ್ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯಮಟ್ಟದ ಹೋರಾಟವನ್ನು CITU ಆಯೋಜನೆ ಮಾಡಿದ್ದು, ಮೇ 21ರಂದು ಬುಧವಾರ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಯಲಿದ್ದು, ಈ ಸಂಬಂಧ ಮಂಡ್ಯದಲ್ಲಿ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು.
ನಡೆಯುವ ಅಂಗವಿಕಲರ ರಾಜ್ಯ ಮಟ್ಟದ ಹೋರಾಟಕ್ಕೆ ಜಯವಾಗಲಿ. ಅಂಗವಿಕಲರಿಗೆ ರಾಜ್ಯ ಸರ್ಕಾರ ಕನಿಷ್ಠ 5,000 ರೂಪಾಯಿ ಪೆನ್ಷನ್ ಕೊಡಲೇಬೇಕು. ಅಂಗವಿಕಲರಿಗೆ ರಾಜ್ಯ ಸರ್ಕಾರ ಕನಿಷ್ಠ ಪೆನ್ಷನ್ 5,000 ರೂಪಾಯಿ ಕೊಡಲೇಬೇಕು.
ಕೇಂದ್ರ ಸರ್ಕಾರ
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅಂಗವಿಕಲರ ಪೆನ್ಷನ್ ಹಣವನ್ನು 10,000 ರೂಪಾಯಿಗಳಿಗೆ ಹೆಚ್ಚಿಸಬೇಕು. ಕೇಂದ್ರ ಸರ್ಕಾರ 5,000 ರೂಪಾಯಿಗಳು, ರಾಜ್ಯ ಸರ್ಕಾರ 5,000 ರೂಪಾಯಿಗಳನ್ನು ನೀಡಬೇಕು. ರಾಜಸ್ಥಾನದ ಮಾದರಿಯಲ್ಲಿ ವಾರ್ಷಿಕ 15%ರಷ್ಟು ಹೆಚ್ಚಳದ ಪಿಂಚಣಿ ಖಾತರಿ ಪಡಿಸುವ ಪಿಂಚಣಿ ಹಕ್ಕು ಕಾಯ್ದೆಯನ್ನು ರಾಜ್ಯದಲ್ಲಿ ಜಾರಿಗೆ ತರಬೇಕು ಸೇರಿದಂತೆ ಒಟ್ಟು 17 ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಪೋಸ್ಟರ್ ಬಿಡುಗಡೆ ಸಂದರ್ಭದಲ್ಲಿ ಸಿಐಟಿಯು ಮುಖಂಡರಾದ ಕುಮಾರಿ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
MANDYA ಜಿಲ್ಲಾ ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕರ ಹುದ್ದೆಗೆ ಬಿ ಜಯಪ್ರಕಾಶ್ ರವರನ್ನ ಕಾನೂನು ಬಾಹಿರವಾಗಿ ನೇಮಕ ಮಾಡಿದ್ದು, ಈ ನೇಮಕವನ್ನ ಮಾಡಲು ಕಾರಣರಾದ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಆರ್ಟಿಐ ಕಾರ್ಯಕರ್ತ ಕೆಆರ್ ರವೀಂದ್ರ ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ರವೀಂದ್ರ ಅವರು, MANDYA ನಿರ್ಮಿತಿ ಕೇಂದ್ರದ ಸದರಿ ಹುದ್ದೆಗೆ ಪ್ರಕಟಣೆ ಹೊರಡಿಸಿದ್ದು, ವಿನೋದ್ ವಿ ಎಂಬುವರನ್ನು ಆಯ್ಕೆ ಮಾಡಲಾಗಿತ್ತು. ವಿನೋದ್ ವಿ ಅವರು ನಕಲಿ ದಾಖಲಾತಿ ಸಲ್ಲಿಸಿರುವುದು ಪತ್ತೆಯಾಗಿ ವಜಾ ಮಾಡಲಾಗಿತ್ತು ಅಂತ ಹೇಳಿದರು. ವಿನೋದ್ ವಿ ಸ್ಥಾನಕ್ಕೆ ಅರ್ಜಿ ಸಲ್ಲಿಸಿದ್ದ ಬಿ ಜಯಪ್ರಕಾಶ್ ಅವರನ್ನು ತಾತ್ಕಾಲಿಕವಾಗಿ ಒಂದು ವರ್ಷದ ಅವಧಿಗೆ ಸೆಪ್ಟೆಂಬರ್ವರೆಗೆ ನೇಮಕ ಮಾಡಲಾಗಿದ್ದು, ಇಲ್ಲಿಯವರೆಗೂ ಅವರು ಯೋಜನಾ ವ್ಯವಸ್ಥಾಪಕ ಹುದ್ದೆಯಲ್ಲಿಯೇ ಮುಂದುವರಿದಿದ್ದಾರೆ ಅಂತ ದೂರಿದರು. ಬಿ ಜಯಪ್ರಕಾಶ್ ನೇಮಕಕ್ಕೆ ಸಲ್ಲಿಸಲಾದ ಅನುಭವ ಪ್ರಮಾಣ ಪತ್ರಗಳು ನಕಲಿಯಾಗಿದ್ದು, ಅವರ ನೇಮಕಕ್ಕೆ ಸಂಬಂಧಿಸಿದಂತೆ ಯಾವ ದಾಖಲಾತಿ ಇರುವುದಿಲ್ಲ. ಆದರೆ ಅವರು ವೇತನ ಪಡೆದ ವೋಚರ್ಗಳು ಮಾತ್ರ ಲಭ್ಯವಿರುತ್ತದೆ. ಈ ಸಂಬಂಧ ತನಿಖೆಗೆ ಜಿಲ್ಲಾಧಿಕಾರಿಗಳು ಆದೇಶಿಸಲಾಗಿ ತನಿಖೆಯನ್ನು ಆಗಿನ ಅವರ ಅಪರ ಜಿಲ್ಲಾಧಿಕಾರಿ ಎಚ್ ಎನ್ ನಾಗರಾಜ್ ಅವರು ತನಿಖೆ ನಡೆಸಿ ದಾಖಲಾತಿಗಳು ಸರಿಯಾಗಿದೆ ಅಂತ ಜಯಪ್ರಕಾಶ್ ಪರ ವರದಿ ನೀಡಿರುತ್ತಾರೆ ಅಂತ ಹೇಳಿದರು. ಅವರು ಸದರಿ ಹುದ್ದೆಗೆ ಗುತ್ತಿಗೆ ಕರಾರು ಒಪ್ಪಂದ ಮತ್ತು ಪ್ರಮಾಣ ಪತ್ರವನ್ನು ಯಾವುದೇ ನೋಟಿಸ್ ಇಲ್ಲದೆ ನೀಡಿದ್ದರು. ಅದೇ ತಿಂಗಳ 7ರಂದು ವೇತನದ ವೋಚರ್ ಪಡೆದಿರುವುದಾಗಿ ತಿಳಿಸಿದ್ದಾರೆ ಅಂತ ದಾಖಲೆ ಸಹಿತ ತಿಳಿಸಿದರು. ಆದ್ದರಿಂದ ಜಿಲ್ಲಾಧಿಕಾರಿ ಪ್ರಕರಣವನ್ನು ಸರಿಯಾದ ಕ್ರಮದಲ್ಲಿ ತನಿಖೆ ನಡೆಸಿ ನಿರ್ಮಿತಿ ಕೇಂದ್ರದಲ್ಲಿ ಬಿ ಜಯಪ್ರಕಾಶ್ ಅವರಿಂದಾಗಿರುವ ಕೋಟ್ಯಾಂತರ ರೂಪಾಯಿ ಅವ್ಯವಹಾರದ ಬಗ್ಗೆ ಕ್ರಮ ವಹಿಸಬೇಕು ಅಂತ ರವೀಂದ್ರ ಒತ್ತಾಯಿಸಿದರು.
MANDYA ಜಿಲ್ಲಾ ನಿರ್ಮಿತಿ ಕೇಂದ್ರಕ್ಕೆ ಯೋಜನಾ ವ್ಯವಸ್ಥಾಪಕರ ಹುದ್ದೆಗೆ ಅಂತೇಳಿ ಏನು 23/9/2022ರಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದರು. ಇದರಲ್ಲಿ ಸುಮಾರು 24 ಜನ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಅದರಲ್ಲಿ ಜಯಪ್ರಕಾಶ್ ಅಂತೇಳಿ ಬಿ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿದರು. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಅವರ ಭಾವಚಿತ್ರ, ಆಧಾರ್ ಕಾರ್ಡು, SLC ಅಂಕಪಟ್ಟಿ, PUC ಅಂಕಪಟ್ಟಿ, ಇಂಜಿನಿಯರಿಂಗ್ ಎಲ್ಲ ಸರ್ಟಿಫಿಕೇಟು, MTech ಸ್ಟ್ರಕ್ಚರ್ನ ಎಲ್ಲ ಸರ್ಟಿಫಿಕೇಟು ಮತ್ತು 4 ಕಂಪನಿಗಳ ಅನುಭವ ಪ್ರಮಾಣ ಪತ್ರಗಳನ್ನು ಅರ್ಜಿಯನ್ನು ಲಗತ್ತಿಸಿ ಅವರು ಈ ರೀತಿ ಇಷ್ಟು ಮಾತ್ರ ಅರ್ಜಿಗಳನ್ನ ಸಲ್ಲಿಸಿದರು. ಅದರಲ್ಲಿ ಮೈಸೂರು ನಿರ್ಮಿತಿ ಕೇಂದ್ರದಲ್ಲಿ ಕರ್ತವ್ಯ ಮಾಡಿದ್ದೀನಿ ಅಂತೇಳಿ 2009 ಸೆಪ್ಟೆಂಬರಿಂದ 2011 ಫೆಬ್ರವರಿವರೆಗೆ 17 ತಿಂಗಳು ಕೆಲಸ ಮಾಡಿದ್ದೀನಿ ಅಂತೇಳಿ ಒಂದು ಸರ್ಟಿಫಿಕೇಟನ್ನು ಕೂಡ ತಂದುಕೊಟ್ಟಿದ್ರು. ಈ ನಿರ್ಮಿತಿ ಕೇಂದ್ರದಲ್ಲಿ ಅವರು ಕೆಲಸ ಮಾಡಿಲ್ಲ. ಈ ಬಗ್ಗೆ ಅವರು ಸುಳ್ಳು ದಾಖಲೆಗಳನ್ನ ನೀಡಿದ್ದಾರೆ ಅಂತೇಳಿ ಮೈಸೂರು ಜಿಲ್ಲಾಧಿಕಾರಿಗಳಿಗೆ, ಯಾಕಂದರೆ ಅಲ್ಲಿ ನಿರ್ಮಿತಿ ಕೇಂದ್ರ ಮತ್ತು ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ದೂರನ್ನು ದಾಖಲು ಮಾಡಿದ್ದೆ. ಬಿ ಜಯಪ್ರಕಾಶ್ ರವರು ಸುಳ್ಳು ದಾಖಲೆಗಳನ್ನ ನೀಡಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ನಿರ್ಮಿತಿ ಕೇಂದ್ರಕ್ಕೆ ಆಯ್ಕೆ ಆಗ್ತಾ ಇದ್ದಾರೆ. ಈ ಬಗ್ಗೆ ಮೈಸೂರು ಹಿಂದಿನ ಏನು ಯೋಜನಾ ನಿರ್ದೇಶಕ ಆದಂಥ ಮಹೇಶ್ ಕುಮಾರ್ ಮತ್ತು ಸತೀಶ್ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾನು ದೂರನ್ನು ಕೊಟ್ಟಿದ್ದೆ. ಅದೇ ರೀತಿ 7/2/2024ರಲ್ಲಿ ನಾನು ಮಾಹಿತಿ ಹಕ್ಕಲ್ಲಿ ಇದ್ರ ಬಗ್ಗೆ ದಾಖಲೆಗಳು ಕೇಳಿ ಬರೀತೀನಿ. 15/7/2024ರಲ್ಲಿ MANDYA ಮೈಸೂರು ಜಿಲ್ಲಾಧಿಕಾರಿಗಳಿಗೆ ದೂರನ್ನು ದಾಖಲು ಮಾಡಿದ್ದೆ. ಅದ್ರ ಮೇಲೆ ಇವರು ನಿರ್ಮಿತಿ ಕೇಂದ್ರದವರು ಒಂದು ಪತ್ರವನ್ನು ಬರೀತಾರೆ, ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ 2009ರಿಂದ ಫೆಬ್ರವರಿ 2011ರವರೆಗೆ ಕರ್ತವ್ಯ ನಿರ್ವಹಿಸಿರೋ ಬಗ್ಗೆ ಹಾಜರಾತಿ ಪುಸ್ತಕದ ನಕಲುಪ್ರತಿ ಲಭ್ಯವಿಲ್ಲ ಅಂತಾರೆ. ಇವರು ನಿರ್ಮಿತಿ ಕೇಂದ್ರದಲ್ಲಿ ಜಯಪ್ರಕಾಶ್ ರವರು ಸೆಪ್ಟೆಂಬರ್ 2009ರಿಂದ 11ರವರೆಗೆ ಹಾಜರಾತಿ ಅಂದರೆ ಅವ್ರ ಕೆಲಸ ನಿರ್ವಹಿಸೋದ್ರ ಬಗ್ಗೆ ಹಾಜರಾತಿ ಪುಸ್ತಕದಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ತಾರೆ. ಎರಡನೇದು, ಸೆಪ್ಟೆಂಬರ್ 2009ರಿಂದ ಫೆಬ್ರವರಿ 2011ರವರೆಗೆ ಕರ್ತವ್ಯ ನಿರ್ವಹಿಸಿದ್ದು ಪ್ರತಿ ತಿಂಗಳು ಸಂಬಳ ಪಡೆದಿರುವ ಬಗ್ಗೆ ದಾಖಲೆಯನ್ನು ಪ್ರತಿ ವೋಚರ್ಗಳನ್ನ ದೃಢೀಕೃತ ವೋಚರ್ಗಳು ಅಂತೇಳಿ ಸಲ್ಲಿಸಿದ್ವಿ ಅಂತ ಹೇಳ್ತಾರೆ. ಅದೇ ರೀತಿ ಸೆಪ್ಟೆಂಬರ್ 2009ರಿಂದ 2010 ಕರ್ತವ್ಯ ನಿರ್ವಹಿಸಿದ್ದು ಅವರು ಕರ್ತವ್ಯಕ್ಕೆ ಸಲ್ಲಿಸಿರುವ ದಾಖಲೆಗಳು ಹಾಗೂ ಇವರಿಗೆ ನೇಮಕಾತಿ ಆದೇಶಗಳನ್ನು ಪ್ರತಿ ಸೇರಿದಂತೆ ಆದೇಶ ಎಲ್ಲ ದಾಖಲೆಗಳು ಕಚೇರಿಯ ಕಡತದಲ್ಲಿ ಲಭ್ಯವಿರುವ ದಾಖಲಾತಿಗಳು ದೃಢೀಕರಿಸಿ ಅಡಕಗೊಳಿಸಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಸೈಟ್ ಇಂಜಿನಿಯರ್ಗೆ ಆಯ್ಕೆ ಆಗಬೇಕಾದ್ರೆ ನೇಮಕಾತಿ ಅಧಿಸೂಚನೆ ಪ್ರಕಟಣೆಯನ್ನು ಹೊರಡಿಸಿ ಸ್ಥಳೀಯ ಪತ್ರಿಕೆ ಮತ್ತು ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಣೆ ಹೊರಡಿಸಿ ಅಲ್ಲಿ ಕೆಲಸಕ್ಕೆ ನೇಮಕ ಮಾಡ್ಕೊಳ್ತಾರೆ. ಇಲ್ಲಿ ಯಾವುದೇ ರೀತಿ ಇವರು ಬಿ ಜಯಪ್ರಕಾಶ್ ಅವರು ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ ಯಾವುದೇ ರೀತಿ ನೇಮಕಾತಿ ಆದೇಶ ಇಲ್ಲ.
ಪಾಂಡವಪುರ ಪಟ್ಟಣದ ಫ್ರೆಂಚ್ ರಾಕ್ಸ್ ಶತಮಾನ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ 21 ದಿನಗಳ ಕಾಲ ನಡೆಯಲಿರುವ ಕಲರವ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು.
ಪಾಂಡವಪುರ ಪಟ್ಟಣದ ಫ್ರೆಂಚ್ ರಾಕ್ಸ್ ಶತಮಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 21 ದಿನಗಳ ಕಾಲ ಕಲರವ ಬೇಸಿಗೆ ಶಿಬಿರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ದೊರಕಿತು. ಶಿಬಿರದಲ್ಲಿ 50ರಿಂದ 100 ಮಕ್ಕಳು ಭಾಗವಹಿಸಿದ್ದು ಉಚಿತ ಊಟದ ವ್ಯವಸ್ಥೆ ಮಾಡಲಾಗಿದೆ. ಜತೆಗೆ ಶಿಬಿರಾರ್ಥಿಗಳಿಗೆ ಗ್ರಾಮೀಣ ಕ್ರೀಡೆ, ಓಕುಳಿಯಾಟ, ಕಂಸಾಳೆ, ನಾಟಕ, ಕೋಲಾಟ, ಜನಪದ ಗೀತೆ, ಭಾವಗೀತೆ ಮತ್ತು ಅನೇಕ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ ಅಂತ ರಂಗ ನಿರ್ದೇಶಕ, ವಸ್ತ್ರ ವಿನ್ಯಾಸಕ, ಧಾರವಾಡ ರಂಗಾಯಣದ ಮಾಜಿ ನಿರ್ದೇಶಕ ಪ್ರಮೋದ್ ಸಿಗ್ಗಾಂವ್ ಸುದ್ದಿಗಾರರಿಗೆ ತಿಳಿಸಿದರು.
ಈ ಬೇಸಿಗೆ ರಂಗ ತರಬೇತಿ ಶಿಬಿರಕ್ಕೆ ಕಲರವ ಅಂತ ಹೆಸರಿಟ್ಕೊಂಡಿದ್ವಿ. ಯಾಕಂದ್ರೆ ಮಕ್ಕಳು ಎಲ್ಲಿ ಸೇರ್ತಾರೋ ಅಲ್ಲೊಂದು ಕಲರವ ಇದ್ದೇ ಇರುತ್ತೆ, ಕಲರವ ಇರಬೇಕು ಅನ್ನೋ ಕಾರಣಕ್ಕಾಗಿ ಈ ಇಡೀ ಬೇಸಿಗೆ ಶಿಬಿರ 20 ದಿನಗಳ ಕಾಲದ್ದು. ಬೆಳಗ್ಗೆ 10:30ರಿಂದ ಪ್ರಾರಂಭವಾಗಿ ಸಾಯಂಕಾಲ 5 ಗಂಟೆವರೆಗೆ ಇರುತ್ತೆ. ಮಧ್ಯದಲ್ಲಿ 1 ಗಂಟೆ ಬ್ರೇಕ್, ಊಟದ ಬ್ರೇಕ್, ಅದು 1ರಿಂದ 2 ಗಂಟೆ. ಇನ್ನು ಇಡೀ 20 ದಿನಗಳ ಕಾಲ ಬೇರೆ ಬೇರೆ ಥರದ ಚಟುವಟಿಕೆಗಳು, ಮುಖ್ಯವಾಗಿ ರಂಗಭೂಮಿಗೆ ಸಂಬಂಧಪಟ್ಟ ಆಟ ಪಾಠಗಳು, ಆಮೇಲೆ ಅವರೆಲ್ಲ ಓಪನ್ ಆಗೋದಕ್ಕೆ ಆಮೇಲೆ ಒಂದಿಷ್ಟು ಜನರಲ್ಲಿ ಕೂಡೋದಕ್ಕೆ, ಆಮೇಲೆ ಎಷ್ಟೋ ಮಕ್ಕಳಿಗೆ ಆ ಶೈ ನೇಚರ್ ಇರುತ್ತೆ, ಅವೆಲ್ಲವನ್ನು ಹೋಗಲಾಡಿಸ್ತಾನೆ. ಅವ್ರಿಗೆ ಮಾಸ್ಕ್ ಮೇಕಿಂಗ್, ಪೇಪರ್ ಕಟಿಂಗು, ಆಮೇಲೆ ಚಿತ್ರ ಬರೆಯೋದು. ಬಟ್ ಯಾವುದೂ ಸಹಿತ ನೀವು ಚಿತ್ರ ಬರೆಯೋದು ಅಂದ ತಕ್ಷಣ ಅವ್ರನ್ನ ಚಿತ್ರಗಾರನಾಗಿ ಮಾಡ್ತೀರಾ, ಕಲೆಗಾರನಾಗಿ ಮಾಡ್ತೀರಾ ಅಂತಲ್ಲ. ಇದ್ಯಾವುದೂ ಅಲ್ಲ. ಇವೆಲ್ಲವೂ ಕೂಡ ಅವರು ಓಪನ್ ಆಗೋದಕ್ಕೆ ಮಾಡುವ ಚಟುವಟಿಕೆಗಳು. ಇದರ ಮಧ್ಯೆ 10ನೇ ದಿನದ ಹೊತ್ತಿಗೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಮಕ್ಕಳು.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ತಹಶೀಲ್ದಾರ್ ಸಂತೋಷ್, ಆರೋಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಚಿದಾನಂದ್, ನಂಜುಂಡಸ್ವಾಮಿ, ಡಿ ಶಿವಣ್ಣ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಈ ಶಿಬಿರಕ್ಕೆ ಮಕ್ಕಳಿಂದ ಉತ್ತಮ ಸ್ಪಂದನೆ ಕೂಡ ವ್ಯಕ್ತವಾಗುತ್ತಿದೆ.
ಶೋಷಿತ ಸಮುದಾಯಗಳ ಅಭಿವೃದ್ಧಿ ವಂಚನೆ ಸಾಮಾಜಿಕ ನ್ಯಾಯವೇ ಎಂದು ಪ್ರಶ್ನಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಸಂಘಟನೆಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವೆಂಕಟಗಿರಿಯಯ್ಯ ಅವರು, ಶಂಕರಾಚಾರ್ಯರ ಜಯಂತಿಯಂದು ಸಮಾನತೆಯ ಸಾರ ಸಾರಿದ ಬುದ್ಧ ಆತನ ಧಮ್ಮ ಪ್ರತಿಪಾದಿಸಿದ ನೈಜ ಇತಿಹಾಸ ತಿರುಚುವ ಕಾರಣಕ್ಕೆ ಈ ರೀತಿ ಹೇಳಿಕೆ ನೀಡಿರುವುದು ಖಂಡನಾರ್ಹ ಅಂತ ಹೇಳಿದರು. ಈ ರೀತಿಯ ಹೇಳಿಕೆಯಿಂದಾಗಿ ಅಂಬೇಡ್ಕರ್ ಇತಿಹಾಸಕ್ಕೆ ಚ್ಯುತಿ, ಅನುಯಾಯಿಗಳಿಗೆ ಅಪಮಾನ ಮಾಡಿದ್ದಾರೆ. ಚರಿತ್ರೆ ತಿರುಚಲು ವಿನಾಕಾರಣ ಡಾಕ್ಟರ್ BR Ambedkar ಅವರ ಹೆಸರೆಳೆದು ತಂದು ರಾಷ್ಟ್ರದ್ರೋಹದ ಕೃತ್ಯವೆಸಗುವ ಕೆಲಸ ಹೈಕೋರ್ಟ್ ನ್ಯಾಯಮೂರ್ತಿಯಿಂದಾಗುತ್ತಿರುವುದು ಸಾಮಾಜಿಕ ದೌರ್ಜನ್ಯವಾಗಿದೆ ಅಂತ ಹೇಳಿದರು. ಇತಿಹಾಸ ಮರೆಮಾಚುವ ಸಲುವಾಗಿ ಮನುವಾದಿ ಮನಸ್ಥಿತಿಯ ಹೈಕೋರ್ಟ್ನ ನ್ಯಾಯಮೂರ್ತಿ ಕುಮಾರ್ ಅಂತವರು ವೈದಿಕ ವ್ಯವಸ್ಥೆ ಬಳಕೆ ವಿರೋಧಿಸಲು ಅರ್ಹರಾಗಿದ್ದು, ರಾಜ್ಯ ಸರ್ಕಾರ ಕೂಡಲೇ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಚಳವಳಿ ಹಮ್ಮಿಕೊಳ್ಳಲಾಗುವುದು ಅಂತ ಹೇಳಿದರು. ಈ ಹಿನ್ನೆಲೆಯಲ್ಲಿ ಮೇ 8ರಂದು ಜಿಲ್ಲೆಗೆ ಆಗಮಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಪಟ್ಟಿ ಪ್ರದರ್ಶಿಸಲಾಗುವುದು ಅಂತ ಹೇಳಿದರು.
ಶಂಕರಾಚಾರ್ಯರ ದಿನಾಚರಣೆಯಲ್ಲಿ ನ್ಯಾಯಮೂರ್ತಿ ಎನ್ ಕುಮಾರ್ ಅವರು, ನಿವೃತ್ತ ನ್ಯಾಯಮೂರ್ತಿಗಳು ಎನ್ ಕುಮಾರ್ ಅವರು ಇತಿಹಾಸವನ್ನು ತಿರುತ್ತಕ್ಕಂಥ ಕುಕೃತ್ಯವನ್ನು ಮಾಡಿದ್ದಾರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ, ಭಾರತದಲ್ಲಿ ಸಮಾನತೆಯನ್ನು ಅಂಬೇಡ್ಕರ್ ಬೋಧಿಸಲಿಲ್ಲ, ಶಂಕರಾಚಾರ್ಯ ಬೋಧಿಸಿದರು. ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ಸಮಾನತೆ ತಂದ ಸಮಾನತೆ ತಂದ ಅಂತ ಆದ ಬೀದಿಲಿ ಇರೋರೆಲ್ಲ ಅದನ್ನೇ ಹೇಳ್ತಾರೆ ಅಂತೇಳಿ ಅತ್ಯಂತ ವ್ಯಂಗ್ಯವಾಗಿ ಮಾತಾಡಿ, ಒಂದು ಕಡೆ ಅಂಬೇಡ್ಕರ್ ಅವರ ಇತಿಹಾಸಕ್ಕೆ ಚ್ಯುತಿ ತರ್ತಕ್ಕಂಥ, ಮತ್ತೊಂದು ಕಡೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನ ಮಾಡ್ತಕ್ಕಂಥ, ಆದ್ಬೀದಿಯಲ್ಲಿರೋರು ನಾನು ಅಂತಕ್ಕಂಥ ಒಂದು ಮಾತನ್ನು ಆಡೋದ್ರ ಮೂಲಕ ಓಲಿ ಸತ್ಯನಾರು ಹೇಳಿದ್ದಾರಾ ಅಂತ ನೋಡೋಣ ಅಂದರೆ ಖಂಡಿತ ಸತ್ಯನೂ ಹೇಳಿಲ್ಲ. ಬಹುಶಃ ಈ ದೇಶದಲ್ಲಿ ಸಮಾನತೆಯನ್ನು ಬೋಧಿಸಿದಂಥವ್ರು, ಪ್ರೀತಿಯನ್ನು ಶಾಂತಿಯನ್ನು ಬೋಧಿಸಿದವರು ಭಗವಾನ್ ಬುದ್ಧ.
ಬುದ್ಧರ ಧಮ್ಮವನ್ನೇ ಈ ದೇಶದಿಂದ ಚಿತಾವಣೆ ಮಾಡಿ ತೆಗಿಬೇಕು ಅಂತಕ್ಕಂಥ ಸತಪ್ರಯತ್ನ ಮಾಡಿದಂಥ ಶಂಕರಾಚಾರ್ಯರ ಬಗ್ಗೆ ಶಂಕರಾಚಾರ್ಯರು ಈ ದೇಶದಲ್ಲಿ ಸಮಾನತೆ ಬೋಧಿಸಿದ್ರು ಅಂತ ಹೇಳ್ತಕ್ಕಂಥ ಒಂದು ಇತಿಹಾಸವನ್ನು ತಿರುತ್ತಕ್ಕಂಥ ಒಂದು ಅಕೃತ್ಯವನ್ನು ಸನ್ಮಾನ್ಯ ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿಗಳಾದಂಥ ಎನ್ ಕುಮಾರ್ ಅವರು ಮಾಡಿದ್ದಾರೆ. ಈ ಇತಿಹಾಸ ತಿರುಚುವಂಥ ಮತ್ತು ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡ್ತಕ್ಕಂಥ, ಅಗೌರವವಾಗಿ ಮಾತನಾಡ್ತಕ್ಕಂಥ ಒಂದು ಏನು ಮನಸ್ಥಿತಿ ಇದೆ, ಇದು ಮನುವಾದಿ ಮನಸ್ಥಿತಿಯ ಒಂದು ಕೃಪಾ ಕಟಾಕ್ಷ. ಇವರು ನಿರಂತರವಾಗಿ ಈ ಸಮಾನತಾವಾದಿಗಳ ಮೇಲೆ ವೈದಿಕ ವ್ಯವಸ್ಥೆಯ ಒಂದು ಪಾರಪತ್ಯವನ್ನು ಮೆರೆಯಲಿಕ್ಕೋಸ್ಕರ ಈ ನಾಯಕರನ್ನು ಅವಹೇಳನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ವಾಸ್ತವವಾಗಿ ನಾವು ಹೇಳೋದಾದರೆ ಭಗವಾನ್ ಬುದ್ಧ ಈ ನೆಲದಲ್ಲಿ ಏನು ಬುಡಕಟ್ಟು ಸಮಾಜ ಇದ್ದಾವೆ, ಈ ಸಿಂಧೂ ಕಣಿವೆ ನಾಗರಿಕರೇನಿದ್ದಾರೆ, ಈ ಬುಡಕಟ್ಟು ಮೂಲ ನಿವಾಸಿ ಭಾರತೀಯ ಸಮುದಾಯ ಏನಿದೆ, ಇದು ಅತ್ಯಂತ ಸಮತೆ, ನ್ಯಾಯ, ಪ್ರೀತಿ, ಅದಕ್ಕೂ ಮೀರಿ ಅವ್ವ ಸಂಸ್ಕೃತಿ ಪರಂಪರೆಯಲ್ಲಿ ಬಂದವರು.
ಗೋಷ್ಠಿಯಲ್ಲಿ ಅನಿಲ್ ಕುಮಾರ್, ಆನಂದ್, ಮಹಾದೇವು, ಕರಿಯಪ್ಪ ಸೇರಿದಂತೆ ಇನ್ನಿತರರಿದ್ದರು.
Mysuru College of Engineering and Management ವತಿಯಿಂದ ಮೇ 9ರಿಂದ 10ರವರೆಗೆ ಕಾಲೇಜಿನಲ್ಲಿ ಮೈಸಿರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಭುಸ್ವಾಮಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ Mysuru College of Engineering and ಮ್ಯಾನೇಜ್ಮೆಂಟ್ನ ಪ್ರಾಂಶುಪಾಲರಾದ ಪ್ರಭುಸ್ವಾಮಿಯವರು, ಜ್ಞಾನವಾಹಿನಿ ಶಿಕ್ಷಣ ಸಂಸ್ಥೆಯ Mysuru College of Engineering and Management ಈ ವಿಷಯಕ್ಕೆ ಸಂಬಂಧಿಸಿದಂತೆ Mysuru College of Engineering and Management ವತಿಯಿಂದ 9/5/2025ರಂದು ಮತ್ತು 10/5/2025ರಂದು 2 ದಿನಗಳ ಕಾಲ ಮೈಸಿರಿ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದರು. ಈ ವಾರ್ಷಿಕೋತ್ಸವದಲ್ಲಿ ಫ್ಯಾಷನ್ ಶೋ, ಸ್ಯಾಂಡಲ್ವುಡ್ ನೈಟ್ಸ್ ಹಾಗೂ ಡಿಜೆ ನೈಟ್ಸ್ ಮುಖ್ಯ ಆಕರ್ಷಣೀಯ ಕಾರ್ಯಕ್ರಮಗಳಾಗಿದ್ದಾವೆ ಅಂತ ಅವರು ತಿಳಿಸಿದರು.
ನಮ್ಮ ಕಾಲೇಜು ಒಂದು ಪ್ರವೇಶಾತಿ ಮತ್ತು ಮೈಸಿರಿ ಪ್ರೋಗ್ರಾಮ್, ಆ್ಯನ್ಯುವಲ್ ಫೆಸ್ಟ್ ಆ ವಿಷಯಗಳ ಬಗ್ಗೆ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲು ನಾವುಗಳು ಬಂದಿದ್ದೇವೆ. ನಮ್ಮ ಕಾಲೇಜಿನ ಒಂದು ಸಂಕ್ಷಿಪ್ತ ವರದಿಯನ್ನು ಕೊಡ್ತೇನೆ. ನಮ್ಮ ಕಾಲೇಜು 2015ರಲ್ಲಿ ಜ್ಞಾನವಾಹಿನಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ಪ್ರಾರಂಭವಾಯಿತು. ಆವಾಗ 5 ಬ್ರಾಂಚ್ಗಳಿದ್ವು, ವಿಭಾಗಗಳಿದ್ವು. Civil, mechanical, electronics and communication, computer science engineering and information science engineering. ತಲಾ 60 ಸೀಟುಗಳಿದ್ವು. ಒಟ್ಟು 300 ಸೀಟುಗಳಿದ್ವು. ಆಮೇಲೆ 2022-23ನೇ ಶೈಕ್ಷಣಿಕ ವರ್ಷದಲ್ಲಿ ನಾವು ಹೊಸ ಆವಿಷ್ಕಾರಗಳಾದ artificial intelligence and machine learning ಮತ್ತು ಡಾಟಾ ಸೈನ್ಸ್ ಈ ಎರಡು ಹೊಸ ವಿದ್ಯಮಾನಗಳನ್ನು ಪ್ರಾರಂಭಿಸಿದ್ದೀವಿ.
ನಂತರ 360 ಒಟ್ಟು ಸೀಟುಗಳು ನಮಗೆ ಲಭ್ಯ ಆಯಿತು. ಅದರಲ್ಲಿ 180 ಸೀಟು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್, ಉಳಿದ ಎಲ್ಲ ವಿಭಾಗಗಳಿಗೆ 30 ಸೀಟುಗಳಂತೆ ನಮಗೆ ಮಾನ್ಯತೆ ದೊರೆತಿದೆ. ಎಲ್ಲ ವಿಭಾಗಗಳಿಗೆ ಒಳ್ಳೆಯ ರೀತಿ ತಮ್ಮೆಲ್ಲರ ಸಹಕಾರದಿಂದ ಪ್ರವೇಶತೆ ಆಗ್ತಾ ಇದೆ. ಇಲ್ಲಿ ನಮ್ಮ ಕಾಲೇಜಿನ ಒಂದು ವಿಶೇಷತೆ ಏನೆಂದರೆ ಉತ್ತಮ ರೀತಿಯ ಮೂಲಸೌಕರ್ಯಗಳಿದೆ ಮತ್ತು ಹಿರಿಯ ಹಾಗೂ ನುರಿತ ಅಧ್ಯಾಪಕ ವೃಂದವರಿದ್ದಾರೆ. ಉತ್ತಮ ಮತ್ತು ಉನ್ನತ ದರ್ಜೆಯ ಫಲಿತಾಂಶಕ್ಕೆ ಇವರೆಲ್ಲ ಕಾರಣರಾಗಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಹಿಳಾ ಸರ್ಕಾರಿ ಕಾಲೇಜಿನ ವಾರ್ಷಿಕೋತ್ಸವ ಯಶಸ್ವಿ. ಉನ್ನತ ಅಂಕ ಪಡೆಯುವ 3 ವಿದ್ಯಾರ್ಥಿನಿಯರಿಗೆ ತಲಾ 1 ಲಕ್ಷ ಪ್ರೋತ್ಸಾಹ ಧನ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಗಣಿಗ ಘೋಷಣೆ. ಪಾಂಡವಪುರದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತಾರಾ ಇಂಗ್ಲಿಷ್ ಭಾಷಾ ಪ್ರಯೋಗಾಲಯ, ಪುಟ್ಟಣ್ಣಯ್ಯ ಫೌಂಡೇಶನ್ ಸಹಕಾರ, ವಿನೂತನ ಯೋಜನೆ ಆರಂಭಕ್ಕೆ ಸಿದ್ಧತೆ. ಮಂಡ್ಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿ. ರಕ್ತದಾನ ಪವಿತ್ರ ದಾನ ಎಂದ ಕೆಟಿ ಹನುಮಂತು, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಆಯೋಜನೆ. ಜಿಲ್ಲಾ ನಿರ್ಮಿತಿ ಕೇಂದ್ರದಲ್ಲಿ ವ್ಯಾಪಕ ಭ್ರಷ್ಟಾಚಾರ, ವ್ಯವಸ್ಥಾಪಕರ ಹುದ್ದೆ ಕಾನೂನು ಬಾಹಿರ, ಅಧಿಕಾರಿ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.